ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಹಿಂದಿನ ವಿಡಿಯೋದಲ್ಲಿ ನವರಾತ್ರಿಯ ಬಣ್ಣಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನವರಾತ್ರಿಯಲ್ಲಿ ನಾವು ದುರ್ಗೆಯ 9 ರೂಪಗಳನ್ನು ಪೂಜೆ ಮಾಡ್ತೀವಿ. ಈ ಒಂದೊಂದು ದೇವಿಗೂ ಒಂದೊಂದು ರೀತಿಯಾದಂಥ ಹೂವುಗಳು, ಬಣ್ಣಗಳು, ನೈವೇದ್ಯಗಳು ಪ್ರಿಯವಾಗಿರುತ್ತೆ ಸ್ನೇಹಿತರೆ. ಹಿಂದಿನ ವಿಡಿಯೋದಲ್ಲಿ ನಾನು ಯಾವ ದೇವಿಗೆ ಯಾವ ಬಣ್ಣ ಪ್ರಿಯವಾದದ್ದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನವರಾತ್ರಿಯಲ್ಲಿ ನಾವು ಪೂಜೆ ಮಾಡುವ 9 ದೇವಿಯರ ಅವತಾರಗಳಿಗೆ ಒಂದೊಂದು ನೈವೇದ್ಯವೂ ಸಹ ಪ್ರಿಯವಾಗಿ ಇರುತ್ತದೆ. ಅದೇ ರೀತಿಯಾಗಿ ಯಾವ ದೇವಿಗೆ ಯಾವ ನೈವೇದ್ಯ ಪ್ರಿಯವಾದದ್ದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ಒಂದು ಮಾಹಿತಿ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ. ಹೊಸಬ್ರಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ನವರಾತ್ರಿಯ ನಾವು ನವದುರ್ಗೆಯ ಮೊದಲನೇ ಅವತಾರವಾದ ಶೈಲಪುತ್ರಿ ದೇವಿಯನ್ನು ಮೊದಲನೆಯ ದಿನ ಪೂಜೆ ಮಾಡ್ತೀವಿ. ಈ ತಾಯಿಗೆ ಅತ್ಯಂತ ಪ್ರಿಯವಾದದ್ದು ಅಂದರೆ ಶುದ್ಧ ದೇಸಿ ಹಸುವಿನ ಶುದ್ಧ ತುಪ್ಪ. ಈ ಶುದ್ಧ ತುಪ್ಪವನ್ನಾದರೂ ನಾವು ನೈವೇದ್ಯ ರೂಪದಲ್ಲಿ ಅರ್ಪಿಸಬಹುದು, ಅಥವಾ ತುಪ್ಪದಿಂದ ಮಾಡಿದ ಪಾಯಸ ಅಥವಾ ತುಪ್ಪದಿಂದ ಮಾಡಿದಂಥ ಬೇರೆ ಯಾವುದೇ ಒಂದು ಸಿಹಿ ಖಾದ್ಯವನ್ನು ಈ ತಾಯಿಗೆ ಅರ್ಪಿಸಬಹುದು ಸ್ನೇಹಿತರೆ. ಇನ್ನು ನವರಾತ್ರಿಯ ಎರಡನೆಯ ದಿನ ತಾಯಿ ಬ್ರಹ್ಮಚಾರಿಣಿ ದೇವಿಯನ್ನು ಆರಾಧನೆ ಮಾಡ್ತೀವಿ. ಈ ತಾಯಿಗೆ ಅತ್ಯಂತ ಪ್ರಿಯವಾದದ್ದು ಅಂದರೆ ಸಕ್ಕರೆ. ಸಕ್ಕರೆಯಿಂದ ಮಾಡಿದಂಥ ಸಿಹಿ ಖಾದ್ಯ, ಸಕ್ಕರೆ ಪೊಂಗಲ್ ಆಗ್ಬೋದು ಅಥವಾ ಸಕ್ಕರೆಯಿಂದ ಮಾಡಿದಂಥ ಸಿಹಿ ಪಾಯಸ, ಈ ರೀತಿಯಾದ ಈ ಸಕ್ಕರೆಯಿಂದ ಮಾಡಿದಂಥ ನೈವೇದ್ಯವನ್ನು ಈ ತಾಯಿಗೆ ಅರ್ಪಿಸುವುದು. ಈ ತಾಯಿಗೆ ಸಕ್ಕರೆ ಅಂದರೆ ಪ್ರಿಯ. ಹಾಗಾಗಿ ಸಕ್ಕರೆಯಿಂದ ಮಾಡಿದಂಥ ಸಿಹಿ ಖಾದ್ಯವನ್ನು ನವರಾತ್ರಿಯ ಎರಡನೇ ಅವತಾರವಾದ ತಾಯಿ ಬ್ರಹ್ಮಚಾರಿಣಿ ದೇವಿಗೆ ಅರ್ಪಿಸಬೇಕು ಸ್ನೇಹಿತರೆ. ಇನ್ನು ನವರಾತ್ರಿಯ ಮೂರನೆಯ ದಿನ ತಾಯಿ ಚಂದ್ರಘಂಟ ದೇವಿಯನ್ನು ನಾವು ನವರಾತ್ರಿಯ ಮೂರನೆಯ ದಿನ ಆರಾಧನೆ ಮಾಡ್ತೀವಿ. ಈ ತಾಯಿಗೆ ಶುದ್ಧ ಹಾಲು, ಹಸುವಿನ ಹಾಲು ತುಂಬ ಇಷ್ಟ. ಹಾಗಾಗಿ ಹಾಲು ಅಥವಾ ಹಾಲಿನಿಂದ ಮಾಡಿದಂಥ ಯಾವುದೇ ರೀತಿಯಾದಂಥ ಸಿಹಿ ಪದಾರ್ಥವನ್ನು ಅಥವಾ ಒಂದು ಗ್ಲಾಸ್ ಹಾಲನ್ನಾದರೂ ಈ ತಾಯಿಗೆ ಮೂರನೆಯ ದಿನ ನೈವೇದ್ಯ ರೂಪದಲ್ಲಿ ನಾವು ಅರ್ಪಿಸಬೇಕಾಗುತ್ತದೆ ಸ್ನೇಹಿತರೆ. ಇನ್ನು ನವರಾತ್ರಿಯ ನಾಲ್ಕನೆಯ ದಿನ ನವರಾತ್ರಿಯ ನಾಲ್ಕನೇ ನವದುರ್ಗೆಯ ಅವತಾರವಾದಂಥ ತಾಯಿ ಕೂಷ್ಮಾಂಡ ದೇವಿಯನ್ನು ನಾವು ಆರಾಧನೆ ಮಾಡ್ತೀವಿ. ಈ ಕೂಷ್ಮಾಂಡ ದೇವಿ ಅಂತಂದರೆ, ಕೂಷ್ಮಾಂಡ ಅಂದರೆ ಕುಂಬಳಕಾಯಿ. ಕುಂಬಳಕಾಯಿಯಿಂದ ಮಾಡಿದಂಥ ಯಾವುದೇ ರೀತಿಯಾದಂಥ ಒಂದು ಸಿಹಿ ಖಾದ್ಯವನ್ನು ನಾವು ನೈವೇದ್ಯ ಮಾಡ್ಬೋದು. ಕುಂಬಳಕಾಯಿ ಪಾಯಸ ಅಥವಾ ಮಾಲ್ಪುವ, ಈ ತಾಯಿಗೆ ಮಾಲ್ಪುವ ಅನ್ನುವ ಒಂದು ಸಿಹಿ ಖಾದ್ಯ ತುಂಬಾ ಪ್ರಿಯವಾಗಿದ್ದು ಸ್ನೇಹಿತರೆ. ಹಾಗಾಗಿ ಕುಂಬಳಕಾಯಿಯಿಂದ ಮಾಡಿದಂಥ ಒಂದು ಸಿಹಿ ನೈವೇದ್ಯವನ್ನು ಈ ತಾಯಿಗೆ ಅರ್ಪಿಸಬೇಕಾಗುತ್ತದೆ. ಇನ್ನು ನವರಾತ್ರಿಯ ಐದನೆಯ ದಿನ ಪಂಚಮಿ, ಆ ದಿನ ನಾವು ಲಲಿತಾ ದೇವಿಯನ್ನು ಸಹ ಪೂಜೆ ಮಾಡ್ತೀವಿ. ಹಾಗೆ ನವರಾತ್ರಿಯ ಐದನೇ ಅವತಾರವಾದಂಥ ಸ್ಕಂದಮಾತಾ ದೇವಿಯನ್ನು ಆರಾಧನೆ ಮಾಡ್ತೀವಿ. ಈ ತಾಯಿಗೆ ಬಾಳೆಹಣ್ಣು ಅಂದರೆ ಅತ್ಯಂತ ಪ್ರಿಯವಾದದ್ದು. ಈ ತಾಯಿಗೆ ಆ ದಿನ ಬಾಳೆಹಣ್ಣು ಅಥವಾ ಬಾಳೆಹಣ್ಣಿನಿಂದ ಮಾಡಿದಂಥ ಯಾವುದೇ ಒಂದು ಸಿಹಿ ಖಾದ್ಯ ಆಗ್ಬೋದು, ಬಾಳೆಹಣ್ಣಿನ ರಸಾಯನ, ಈ ರೀತಿಯಾಗಿ ನಾವು ಈ ತಾಯಿಗೆ ನೈವೇದ್ಯ ರೂಪದಲ್ಲಿ ಅರ್ಪಿಸಬೇಕಾಗುತ್ತದೆ ಸ್ನೇಹಿತರೆ. ಇನ್ನು ನವರಾತ್ರಿಯ ಆರನೆಯ ದಿನ ಕಾತ್ಯಾಯಿನಿ ದೇವಿಯನ್ನು ಆರಾಧನೆ ಮಾಡ್ತೀವಿ. ಈ ಕಾತ್ಯಾಯಿನಿ ದೇವಿಗೆ ಅತ್ಯಂತ ಪ್ರಿಯವಾದ ನೈವೇದ್ಯ ಅಂತ ಅಂದರೆ ಅದು ಜೇನುತುಪ್ಪ. ಜೇನುತುಪ್ಪವನ್ನಾದರೂ ಅರ್ಪಿಸಬಹುದು ಅಥವಾ ಜೇನುತುಪ್ಪದ ರಸಾಯನ, ಹಣ್ಣಿನ ರಸಾಯನವನ್ನಾದರೂ ಮಾಡಿ ಈ ತಾಯಿಗೆ ನೈವೇದ್ಯ ರೂಪದಲ್ಲಿ ಅರ್ಪಿಸಬಹುದು. ಇನ್ನು ನವರಾತ್ರಿಯ ಏಳನೆಯ ದಿನ ಕಾಳರಾತ್ರಿ. ಈ ಕಾಳರಾತ್ರಿ ದೇವಿಗೆ ಅತ್ಯಂತ ಪ್ರಿಯವಾದ ನೈವೇದ್ಯ ಅಂದರೆ ಬೆಲ್ಲ. ಬೆಲ್ಲದಿಂದ ಮಾಡಿದಂಥ ಗೂಡನ್ನ ಆಗ್ಬೋದು ಅಥವಾ ಬೆಲ್ಲದಿಂದ ಮಾಡಿದಂಥ ಯಾವುದೇ ಒಂದು ಸಿಹಿ ಪದಾರ್ಥ ಆಗ್ಬೋದು, ಬೆಲ್ಲದಿಂದ ಮಾಡಿದ ಪಾಯಸ, ಈ ರೀತಿಯಾಗಿ ಬೆಲ್ಲದ ಒಂದು ನೈವೇದ್ಯವನ್ನು ಈ ತಾಯಿಗೆ ಏಳನೆಯ ದಿನ ಅರ್ಪಿಸಬೇಕಾಗುತ್ತದೆ. ಇನ್ನು ಎಂಟನೆಯ ದಿನ ಮಹಾಗೌರಿ. ಈ ತಾಯಿಗೆ ತೆಂಗಿನಕಾಯಿ ಅಂದರೆ ಪ್ರಿಯ. ತೆಂಗಿನಕಾಯಿಯ ಕೊಬ್ಬರಿ ಬರ್ಫಿ ಆಗ್ಬೋದು ಅಥವಾ ತೆಂಗಿನಕಾಯಿಯ ಅನ್ನ ಆಗ್ಬೋದು. ಈ ರೀತಿಯಾಗಿ ತೆಂಗಿನಕಾಯಿಯಿಂದ ಮಾಡಿದಂಥ ಹೋಳಿಗೆ, ಈ ರೀತಿಯಾಗಿ ಈ ತಾಯಿಗೆ ತೆಂಗಿನಕಾಯಿಯಿಂದ ಮಾಡಿದಂಥ ನೈವೇದ್ಯವನ್ನು ಅರ್ಪಿಸಬೇಕು ಸ್ನೇಹಿತರೆ. ಇನ್ನು ನವರಾತ್ರಿಯ ಒಂಬತ್ತನೆಯ ದಿನ ಸಿದ್ಧಿದಾತ್ರಿ ದೇವಿಯನ್ನು ನಾವು ಆರಾಧನೆ ಮಾಡ್ತೀವಿ. ಈ ಸಿದ್ಧಿದಾತ್ರಿ ದೇವಿಗೆ ಎಳ್ಳು ಮತ್ತು ಕಡಲೆಬೇಳೆ ಅಥವಾ ಹೆಸರುಬೇಳೆಯಿಂದ ಮಾಡಿದಂಥ ಯಾವುದೇ ಒಂದು ಸಿಹಿ ಖಾದ್ಯವನ್ನು ಮಾಡಿ ಈ ತಾಯಿಗೆ ನಾವು ನೈವೇದ್ಯ ರೂಪದಲ್ಲಿ ಅರ್ಪಿಸಬೇಕು. ಈ 9 ದಿನ ನವರಾತ್ರಿಯಲ್ಲಿ ನವದೇವಿಯರನ್ನು ನವದುರ್ಗೆಯರ ಅವತಾರದಲ್ಲಿ ನಾವು ಪೂಜೆ ಮಾಡಬೇಕಾದಾಗ 9 ದಿನವೂ 9 ದೇವಿಯರಿಗೆ ವಿವಿಧ ರೀತಿಯ ಅವರಿಗೆ ಪ್ರಿಯವಾದಂಥ ನೈವೇದ್ಯಗಳನ್ನು ಅರ್ಪಿಸಿದರೆ ಸಕಲ ಇಷ್ಟಾರ್ಥಗಳು, ಮನೆಯ ಅಭಿವೃದ್ಧಿ, ಏಳಿಗೆ ಅನ್ನೋದು ಸಾಧ್ಯ ಆಗುತ್ತದೆ ಸ್ನೇಹಿತರೆ. ತಿಳ್ಕೊಂಡ್ರಲ್ಲ ಸ್ನೇಹಿತರೆ, ಯಾವ ದೇವಿಗೆ ಯಾವ ನೈವೇದ್ಯ ಪ್ರಿಯವಾದದ್ದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನಾನು ಮುಂದಿನ ವಿಡಿಯೋದಲ್ಲಿ ನವದುರ್ಗೆಯರಿಗೆ ಯಾವ ರೀತಿಯ ಒಂದು ಹೂಗಳನ್ನು ನವರಾತ್ರಿಯಲ್ಲಿ ನಾವು ನವದುರ್ಗೆಯರಿಗೆ ಯಾವ ರೀತಿಯ ಹೂಗಳನ್ನ ಅರ್ಪಿಸಬೇಕು, ಯಾವ ರೀತಿ ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ಒಂದು ಮಾಹಿತಿನ ಆದಷ್ಟು ಎಲ್ರಿಗೂ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ, ಈ ಒಂದು ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಈ ವಿಡಿಯೋ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಮತ್ತೊಂದು ಒಳ್ಳೆಯ ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ.